ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಂಬತ್ತೇಳನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಪಿತೃಯಜ್ಞ, ಶ್ರಾದ್ದೋತ್ಪತ್ತಿ, ತ್ರಿಮೂರ್ತಿಗಳ ಉದಯ, ಚಾತುರ್ವರ್ಣ್ಯ ಸೃಷ್ಟಿ, ನಿಮಿಯು ಮಗನಿಗೆ ಶ್ರಾದ್ದವನ್ನು ಮಾಡಿದುದು, ಮನುಷ್ಯರ ಮರಣಕಾಲದಲ್ಲೂ ಆಮೇಲೂ ಮಾಡಬೇಕಾದ ಕಾರ್ಯಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ತಂದೆಯನ್ನು ಶರಣಾಗತನಾಗಲು ಹೇಳಿದ ನಾರದನ ಮಾತಿನಂತೆ ನಿಮಿಯಿಂದ ಸ್ಮೃತನಾದ ಆತನ ತಂದೆಯಾದ ದತ್ತಾತ್ರೇಯನು ಬೇಗನೆ ಅವನೆಡೆಗೆ ಬಂದು ಪುತ್ರಶೋಕದಿಂದ ತಾಪಗೊಂಡಿರುವ ತಪೋಧನನಾದ ತನ್ನ ಆ ಮಗನನ್ನು ಕಂಡು ಸಾರ್ಥಕವೂ ಹಿತವೂ ಆದ ಮಾತಿನಿಂದ ಸಮಾಧಾನಪಡಿಸಿದನು. ತಪೋಧನನಾದ ನಿಮಿಯೇ, ನೀನು ಉದ್ದೇಶಿಸಿದ ಈ ಪಿತೃಯಜ್ಞವು ಬ್ರಹ್ಮನು ತಾನೇ ಪಿತೃಯಜ್ಞವೆಂದು ಹೇಳಿ ತೋರಿಸಿರುವ ಧರ್ಮವಾಗಿದೆ. ಅದಕ್ಕಿಂತ ಉತ್ತಮವಾದ ಧರ್ಮವು ಯಜ್ಞವೊಂದು ಮಾತ್ರವೇ ಇದೆ. ಬ್ರಹ್ಮನು ಪೂರ್ವದಲ್ಲಿ ವಿಧಿವಿಹಿತವಾದವುಗಳಲ್ಲಿ ಅತಿ ಮುಖ್ಯವಾದ ಶ್ರಾದ್ದವನ್ನು ಮಾಡಿದನು ಎಂದು ನಾರದನು ಕೇಳುತ್ತಿರುವ ಹಾಗೆಯೇ ಸಪುತ್ರಕನು ವಿಧಿಗಳನ್ನು ಅರಿತವರಲ್ಲಿ ಉತ್ತಮನೂ ಆದ ಆ ದತ್ತಾತ್ರೇಯನು ಶ್ರಾದ್ದಕರ್ಮ ವಿಧಿಯನ್ನು ಪ್ರೇತಕರ್ಮದಲ್ಲಿ ಮಾಡಬೇಕಾದುದನ್ನು ಹೇಳಿದನು. ಸುಂದರಿ, ಅವನು ಇನ್ನೂ ಏನು ಹೇಳಿದನೆಂಬುದನ್ನು ನಿಜವಾಗಿ ಕೇಳು. ನಾನು ಅನುಗ್ರಹದಿಂದ ಅವನಿಗೆ ಹೇಳಲು ಬುದ್ಧಿಯನ್ನು ಕೊಟ್ಟೆನು. ಹುಟ್ಟಿದ ಎಲ್ಲ ಪ್ರಾಣಿಗೂ ಕಾಲದಲ್ಲಿ ಮರಣ ಒದಗುವುದು. ಯಮಧರ್ಮರಾಯನ ಆಜ್ಞೆಯಂತೆ ಆಗ ಹೋಗಲೇಬೇಕು. ಇರುವೆಗಳೇ ಮೊದಲಾದ ಯಾವ ಜಂತುಗಳಿಗೂ ಮರಣವಿಲ್ಲದಿರುವುದನ್ನು ನಾನು ಕಂಡುದಿಲ್ಲ.
ಹುಟ್ಟಿದವನಿಗೆ ಮರಣವೂ ಮೃತನಾದವನಿಗೆ ಮತ್ತೆ ಜನ್ಮವೂ ಸಿದ್ಧವಾಗಿರುವುದು. ಆದರೆ ಕರ್ಮ ವಿಶೇಷದಿಂದಲೂ ಪ್ರಾಯಶ್ಚಿತ್ತದಿಂದಲೂ ಮೋಕ್ಷವು ಸಿದ್ಧವಾಗಿರುವುದು. ಸತ್ವರಜಸ್ತಮೋ ಗುಣಗಳೆಂಬ ಮೂರು ಪ್ರಾಣಿಗಳಲ್ಲಿ ಇರುವವುಗಳು ಎನಿಸಿಕೊಂಡಿವೆ. ಯುಗದ ಕಡೆಯಲ್ಲಿ ಮನುಷ್ಯರು ಅಲ್ಪವಾದ ಆಯುಸ್ಸುಳ್ಳವರಾಗುವರು. ತಮೋಗುಣವುಳ್ಳವನು ತನ್ನ ಕರ್ಮದೋಷದಿಂದ ಸಾತ್ವಿಕ ವಿಚಾರವನ್ನು ಅರಿಯುವುದಿಲ್ಲ. ತಮೋಗುಣವುಳ್ಳವನು ನರಕವನ್ನು ತಿರ್ಯಗ್ರಾಕ್ಷಸ ಜನ್ಮಗಳನ್ನು ಪಡೆಯುವನು. ವೇದಜ್ಞರಾದ ಜನರು ಸಾತ್ವಿಕ ಗುಣವನ್ನು ಮುಕ್ತಿಗೆ ಹೋಗಲು ಸಾಧನವಾಗಿ ಪಡೆಯುವರು. ಧರ್ಮ, ಜ್ಞಾನ, ಐಶ್ವರ್ಯ, ವೈರಾಗ್ಯವೆಂಬಿವು ಸಾತ್ವಿಕ ಸ್ವಭಾವಗಳು. ಕ್ರೂರಿ, ಭೀರು, ದುಃಖಿ, ಹಿಂಸಕ, ಲಜ್ಜೆಯಿಲ್ಲದವನು, ಅಜ್ಞಾನಿಯೆಂಬ ಕುರುಡ, ಉನ್ಮತ್ತ ಇವರಿಗೆ ತಾಮಸ ಗುಣಗಳಿರುವವು. ಜ್ಞಾನಿಗಳು ಹೇಳುವುದನ್ನು ಕೇಳದಿರುವವನನ್ನು ತಾಮಸನೆಂದು ಅರಿಯಬೇಕು. ದುರ್ಮದವುಳ್ಳವನನ್ನು, ದೇವರಲ್ಲಿ ನಂಬಿಕೆಯಿಲ್ಲದವನನ್ನು ತಾಮಸ ಮನುಷ್ಯರೆಂದರಿಯಬೇಕು. ಪ್ರಬಲ ವಾಚಾಳಿ, ಚಂಚಲ ಬುದ್ಧಿಯುಳ್ಳವನು, ಯಾವಾಗಲೂ ಕಾರ್ಯಪ್ರಯತ್ನವುಳ್ಳವನು, ಶೂರನು, ಎಲ್ಲರಲ್ಲೂ ಎಲ್ಲದರಲ್ಲೂ ಪ್ರಸಿದ್ಧನಾದವನು ಇವರನ್ನೆಲ್ಲ ರಾಜಸ ಮನುಷ್ಯರೆಂದು ಅರಿಯಬೇಕು. ಕ್ಷಮೆಯೂ ಇಂದ್ರಿಯ ನಿಗ್ರಹವೂ ಉಳ್ಳವರು, ಪರಿಶುದ್ಧಾತ್ಮರು, ಆಸ್ತಿಕರು, ತಪಸ್ಸು, ಶಾಸ್ತ್ರಾಭ್ಯಾಸ ಇವುಗಳಲ್ಲಿ ನಿರತರಾದವರು ಇವರ ಗುಣಗಳನ್ನು ಸಾತ್ವಿಕ ಗುಣಗಳೆಂದು ತಿಳಿಯಬೇಕು. ನೀನು ಇದನ್ನು ಹೀಗೆ ಆಲೋಚಿಸುವವನಾಗಿ ದುಃಖಿಸದಿರಬೇಕು. ಮಹಾಭಾಗ್ಯನೇ, ಶೋಕವನ್ನು ಬಿಡು. ಶೋಕವು ಸರ್ವರನ್ನೂ ನಾಶ ಮಾಡುವುದು. ಶೋಕವು ದೇಹಗಳನ್ನು ಸುಟ್ಟು ಬಿಡುವುದು, ಬುದ್ಧಿಯನ್ನು ನಾಶ ಮಾಡುವುದು. ಲಜ್ಜೆ, ಧೈರ್ಯ, ಧರ್ಮ, ಐಶ್ವರ್ಯ, ಕೀರ್ತಿ, ಜ್ಞಾಪಕಶಕ್ತಿ, ನೀತಿ ಇವು ಇತರ ಎಲ್ಲ ಧರ್ಮಗಳೂ ದುಃಖ ಪೀಡಿತನಾದ ಮನುಷ್ಯನನ್ನು ಬಿಟ್ಟು ಬಿಡುವವು. ಆದುದರಿಂದ ಪುತ್ರನೇ, ನೀನು ದುಃಖವನ್ನು ಬಿಟ್ಟು ಅಶೋಕನಾಗು ಎಂದನು.
ಭೂದೇವಿ, ಮೂಢನಾದವನು ಅನುರಾಗದ ಪ್ರಭಾವದಿಂದ ಸುಳ್ಳು ಹೇಳಿಯೂ ಹಿಂಸಾ ಕೃತ್ಯಗಳನ್ನು ಮಾಡಿಯೂ ತನ್ನ ತಪ್ಪಿನಿಂದಲೇ ಘೋರ ನರಕದಲ್ಲಿ ಬೇಯುವನು. ಪರಮಾತ್ಮನಲ್ಲಿ ಹೊರತು ಉಳಿದ ಎಲ್ಲರಲ್ಲೂ ಸ್ನೇಹವನ್ನು ಬಿಟ್ಟು ಬುದ್ಧಿಯನ್ನು ಧರ್ಮದಲ್ಲಿ ಉಪಯೋಗಿಸಬೇಕು. ಲೋಕಹಿತಾರ್ಥವಾಗಿ ಸತ್ಯವಾದ ಧರ್ಮವನ್ನು ಹೇಳುತ್ತೇನೆ. ಬ್ರಾಹ್ಮಣಾದಿಗಳಾದ ನಾಲ್ಕು ವರ್ಣದವರಿಗೂ ಬ್ರಹ್ಮನು ಹೇಳಿದ ಮತ್ತು ನಿಮಿಯ ಮಗ ಶ್ರೀಮಂತನೇ ಮೊದಲಾದವರಿಗೆ ಆರಂಭವಾದ ಶ್ರಾದ್ದ ವಿಚಾರವನ್ನು ಹೇಳುತ್ತೇನೆ. ಯಾರಿಗಾದರೂ ಜೀವವು ಕಂಠಗತವಾದರೆ ಮರಣವಾಗುವುದೆಂದು ತಿಳಿದು ಹೆದರಿ ಭ್ರಾಂತ ಮನಸ್ಕರಾಗುವರು. ಪರವಶನಾಗಿರುವ ರೋಗಿಯನ್ನು ಬೇಗನೆ ಮನೆಯಿಂದ ಹೊರಕ್ಕೆ ಬಿಡಬೇಕು. ಹೊರಗಡೆಯಲ್ಲಿ ದರ್ಬೆಯ ಹಾಸಿಗೆಯ ಮೇಲೆ ಮಲಗಿದ ಮರಣೋನ್ಮುಖನು ಎಲ್ಲ ಕಡೆಯನ್ನೂ ನೋಡುವುದಿಲ್ಲ. ಒಂದು ವೇಳೆ ಅವನಿಗೆ ಜ್ಞಾನವು ಬಂದರೆ ಸ್ವಲ್ಪ ಕಾಲ ಪ್ರಾಣಗಳು ಹೋಗದಿರುವವರೆಗೂ ಭೂದೇವರಾದ ದ್ವಿಜರು ಸ್ನೇಹಪೂರ್ವಕವಾಗಿ ಅವನನ್ನು ಮಾತನಾಡಿಸಬೇಕು. ಮಾಧವಿ, ಮರಣೋನ್ಮುಖನಿಗೆ ಪರಲೋಕದಲ್ಲಿ ಹಿತವಾಗುವುದಕ್ಕಾಗಿ ಅವನ ಅನುಕೂಲಕ್ಕೆ ತಕ್ಕಷ್ಟು ಸುವರ್ಣದೊಡನೆ ಗೋದಾನ ಮಾಡುವುದು ಉತ್ತಮ. ಸರ್ವದೇವಮಯಗಳಾದ ಗೋವುಗಳನ್ನು ಈಶ್ವರನು ಈ ಲೋಕಕ್ಕೆ ತಂದು ಇಳಿಸಿದನು. ಅವು ಅಮೃತವನ್ನು ಕರೆಯುತ್ತಾ ಭೂಮಂಡಲದಲ್ಲಿ ಸಂಚರಿಸುವವು. ಅವನ್ನು ದಾನ ಮಾಡುವುದರಿಂದ ರೋಗಿಯು ಬೇಗನೆ ಪಾಪದಿಂದ ವಿಮುಕ್ತನಾಗುವನು. ಗೋದಾನವನ್ನು ಮಾಡಿದ ಬಳಿಕ ಪ್ರಯತ್ನಪೂರ್ವಕವಾಗಿ ಕಷ್ಟಪಟ್ಟಾದರೂ ರೋಗಿಯ ಕಿವಿಯಲ್ಲಿ ದಿವ್ಯ ಮಂತ್ರವನ್ನು ಗಟ್ಟಿಯಾಗಿ ಹೇಳಿ ಪ್ರಾಣ ಬಿಡುವವರೆಗೂ ಅವನಿಂದ ಕೇಳಿಸಬೇಕು. ನನ್ನ ಮಾರ್ಗವನ್ನು ಅನುಸರಿಸುವವನೂ ದೇಹದ ಮೇಲೆ ಸ್ಮೃತಿ ಇಲ್ಲದವನೂ ಆಗಿರುವವನನ್ನು ನೋಡಿ ಅವನ ಮರಣಕಾಲದಲ್ಲಿ ಸರ್ವ ಸಂಸಾರ ವಿಮೋಚಕವಾದ ಮಧುಪರ್ಕವನ್ನು ವಿಧಿಪೂರ್ವಕವಾಗಿ ಬೇಗನೆ ತೆಗೆದುಕೊಂಡು ಬಹು ಪರಿಶುದ್ಧವೂ ಸಂಸಾರ ನಾಶಕರವೂ ನಾರಾಯಣ ಕಲ್ಪಿತವೂ ಭಾಗವತರಿಗೆ ತಾಪಶಾಂತಿಕರವೂ ದೇವಲೋಕ ಪೂಜ್ಯವೂ ಅಮೃತ ಸಮಾನವೂ ಆದ ನಾನು ಕೊಡುವ ಈ ಮಧುಪರ್ಕವನ್ನು ಪರಿಗ್ರಹಿಸು ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ಈ ಮಂತ್ರದಿಂದ ಮರಣಕಾಲದಲ್ಲಿ ಪರಲೋಕ ಸುಖವನ್ನುಂಟು ಮಾಡುವ ಮಧುಪರ್ಕವನ್ನು ರೋಗಿಗೆ ಕೊಡಬೇಕು. ಹಾಗೆ ಮಧುಪರ್ಕವನ್ನು ಸೇವಿಸಿ ಪ್ರಾಣ ಬಿಟ್ಟರೆ ಮತ್ತೆ ಜನ್ಮ ಸಂಸಾರವನ್ನು ಪಡೆಯುವುದಿಲ್ಲ. ಮೃತನಾದುದನ್ನು ತಿಳಿದು ಅವನ ದೇಹ ಸಂಸ್ಕಾರಕ್ಕಾಗಿ ಮಹಾವೃಕ್ಷಗಳ ಹತ್ತಿರ ಹೋಗಿ ಬಗೆ ಬಗೆಯ ಗಂಧಗಳನ್ನು ತಂದು ಎಣ್ಣೆ ತುಪ್ಪಗಳೊಡನೆ ಸೇರಿಸಿ ಮೃತನ ದೇಹ ಶೋಧನ ಮಾಡಿ ತೇಜಸ್ಸು ಕೆಡದಂತೆ ಗಂಧಾದಿಗಳನ್ನು ಲೇಪಿಸಬೇಕು. ಬಳಿಕ ದೇಹವನ್ನು ನೀರಿನ ಹತ್ತಿರದಲ್ಲಿ ದಕ್ಷಿಣಕ್ಕೆ ತಲೆಯನ್ನು ಮಾಡಿ ಇರಿಸಿ ಗಯಾ ತೀರ್ಥಾದಿಗಳನ್ನು ಪುಣ್ಯಶೈಲಗಳನ್ನು ಆವಾಹನೆ ಮಾಡಿ ಆ ನೀರಿನಿಂದ ಆ ದೇಹಕ್ಕೆ ಸ್ನಾನ ಮಾಡಿಸಬೇಕು. ಕುರುಕ್ಷೇತ್ರ ನದಿಗಳಲ್ಲಿ ಉತ್ತಮವಾದ ಗಂಗೆ, ಯಮುನೆ, ಕೌಶಿಕಿ, ಪಯೋಷ್ಣಿ, ಸರ್ವ ಪಾಪನಾಶಿನಿಯಾದ ಗಂಡಕಿ, ಭದ್ರೆ, ಸರಯು, ಬಲದೆ, ಈ ವರಾಹ ಪುರಾಣದಲ್ಲಿ ಹೇಳಿರುವ ಒಂಬತ್ತು ವನಗಳು, ಪಿಂಡಾರಕ ತೀರ್ಥಗಳು, ನಾಲ್ಕು ಸಾಗರಗಳು, ಭೂಮಿಯ ಮೇಲಿರುವ ಇತರ ಎಲ್ಲ ತೀರ್ಥಗಳು, ಇವುಗಳೆಲ್ಲವನ್ನೂ ಮನಸ್ಸಿನಲ್ಲಿ ಧ್ಯಾನಿಸಿ ಮೃತನ ದೇಹಕ್ಕೆ ಸ್ನಾನ ಮಾಡಿಸಬೇಕು. ಪ್ರಾಣಗಳು ಹೋಗಿರುವುದನ್ನು ಸರಿಯಾಗಿ ಅರಿತು ವಿಧಿಗನುಸಾರವಾಗಿ ಚಿತೆಯನ್ನು ಮಾಡಿ ಅದರ ಮೇಲೆ ದಕ್ಷಿಣ ದಿಕ್ಕಿಗೆ ತಲೆಯನ್ನು ಮಾಡಿ ಶವವನ್ನು ಇಟ್ಟು ದಿವ್ಯರಾದ ಅಗ್ನಿಯೇ ಮೊದಲಾದವರನ್ನು ಸ್ಮರಿಸಿ ಕೈಯಿಂದ ಅಗ್ನಿಯನ್ನು ತೆಗೆದುಕೊಂಡು ವಿಧಿಯಂತೆ ಚಿತೆಯನ್ನು ಹತ್ತಿಸಿ ಧರ್ಮಾಧರ್ಮ ಸಮಾಯುಕ್ತನೂ ಲೋಭ ಮೋಹಾವೃತನೂ ಆದ ಈ ಮನುಷ್ಯನು ತಿಳಿದೋ ತಿಳಿಯದೆಯೋ ಸದುಷ್ಕರ ಕರ್ಮವನ್ನಾಚರಿಸಿ ಕಾಲವಶನಾಗಿ ಈಗ ಮರಣವನ್ನು ಹೊಂದಿರುತ್ತಾನೆ. ಈತನ ದೇಹವನ್ನು ದಹಿಸು, ಈತನು ದೇವಲೋಕವನ್ನು ಸೇರಲಿ ಎಂಬ ಅರ್ಥವುಳ್ಳ ಮಂತ್ರವನ್ನು ಹೇಳಬೇಕು.
ಈ ಮಂತ್ರವನ್ನು ಹೇಳಿ ಬೇಗನೆ ಚಿತೆಯನ್ನು ಕರ್ಮಕರ್ತೃವು ಪ್ರದಕ್ಷಿಣೆ ಮಾಡಿ ಉರಿಯುತ್ತಿರುವ ಬೆಂಕಿಯನ್ನು ಶವದ ತಲೆಯೆಡೆಗೆ ಇಡಬೇಕು. ಬ್ರಾಹ್ಮಣಾದಿ ನಾಲ್ಕು ವರ್ಣದವರಿಗೂ ಹೀಗೆ ಶವ ಸಂಸ್ಕಾರವು ಆಗಬೇಕು. ಸಂಸ್ಕಾರವಾದ ಬಳಿಕ ಸ್ನಾನ ಮಾಡಿ ಬಟ್ಟೆಗಳನ್ನು ಒಗೆದು ಶುದ್ಧ ಮಾಡಿಕೊಂಡು ಮನೆಗೆ ಹಿಂತಿರುಗಬೇಕು. ಅಲ್ಲದೆ ಮೃತನ ಹೆಸರನ್ನು ಹೇಳಿ ಅವನಿಗಾಗಿ ನೆಲದ ಮೇಲೆ ಪಿಂಡವನ್ನು ಹಾಕಬೇಕು. ಮೃತನಾದ ದಿನದಿಂದ ಹತ್ತು ದಿನ ಮೃತನ ಏಳು ತಲೆಯವರೆಗಿನ ಜ್ಞಾತಿಗಳಿಗೂ ಆಶೌಚವಿರುವುದು. ಆಗ ದೇವ ಪೂಜಾ ಕರ್ಮವನ್ನು ಮಾಡಕೂಡದು, ಮಾಡಿಸಲೂ ಕೂಡದು. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೆ ಶ್ರಾದ್ದೋತ್ಪತ್ತಿ ನಿರೂಪಣಂ ನಾಮ ಸಪ್ತಾಶೀತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಂಬತ್ತೆಂಟನೆಯ ಅಧ್ಯಾಯವಾದ ಉತ್ತರ ಕ್ರಿಯಾ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.